Chitradurga ನಗರದ ಬಸವೇಶ್ವರ ಆಸ್ಪತ್ರೆಯಲ್ಲಿ ವೈದ್ಯರ ನಿರ್ಲಕ್ಷ್ಯಕ್ಕೆ ತಮ್ಮ ಪುತ್ರ ಬಲಿಯಾಗಿದ್ದಾನೆ ಎಂದು ಕುಟುಂಬಸ್ಥರು ಆರೋಪಿಸಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇಪ್ಪತ್ನಾಲ್ಕು ವರ್ಷದ VinayKumar ಮೃತ ದುರ್ದೈವಿ. ಚಿತ್ರದುರ್ಗದ ಬಾಪೂಜಿ ನಗರದ VinayKumar ಮನೆಯಲ್ಲಿ ಮಂಚದ ಮೇಲಿಂದ ಕೆಳಗೆ ಬಿದ್ದಿದ್ದಾನೆ. ಕುಟುಂಬಸ್ಥರು ತಕ್ಷಣವೇ ವಿನಯ್ ಕುಮಾರ್ನನ್ನು ಬಸವೇಶ್ವರ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಆಸ್ಪತ್ರೆಗೆ ದಾಖಲಿಸಿ ಒಂದು ಗಂಟೆ ಕಳೆದರೂ ವೈದ್ಯರು ಚಿಕಿತ್ಸೆ ನೀಡಿಲ್ಲ, ಬಂದು ವಿಚಾರಿಸಿಕೊಂಡಿಲ್ಲ. ವೈದ್ಯರ ನಿರ್ಲಕ್ಷ್ಯದಿಂದಲೇ ವಿನಯ್ ಸಾವನ್ನಪ್ಪಿರೋದು ಎಂದು ಕುಟುಂಬಸ್ಥರು ಆರೋಪ ಮಾಡಿದ್ದಾರೆ.
ಮುಚ್ಚಿಸಿ ಮುಚ್ಚಿಸಿ ಬಸವೇಶ್ವರ ಹಾಸ್ಪಿಟಲ್ ಅನ್ನು ಮುಚ್ಚಿಸಿ. ಸಾವಿಗೆ ಕಾರಣವಾಗುತ್ತಿರುವ ಬಸವೇಶ್ವರ ಆಸ್ಪತ್ರೆಯನ್ನು ಮುಚ್ಚಿಸಿ ಮುಚ್ಚಿಸಿ.
ಸುಮಾರು ಇಪ್ಪತ್ನಾಲ್ಕೂವರೆ ವರ್ಷ ಇನ್ನು ಅವನಿಗೆ. ಅವನು ಮನೆಯಲ್ಲಿ ಕಾಲು ಜಾರಿ ಬಿದ್ದಿದ್ದಾನೆ, ಬಾತ್ರೂಮ್ಗೆ ಹೋಗಿ ಹಿಂಗೆ ಹೊರಗೆ ಬಂದು ಅಲ್ಲಿ ಬಿದ್ದಿದ್ದಾನೆ. ಆಗ ನನಗೆ ಅವ್ರ ತಾಯಿ ಫೋನ್ ಮಾಡಿದರು ಸುಮಾರು ಎಂಟು ಮೂವತ್ತೈದಕ್ಕೆ, ಕರೆಕ್ಟ್ ಎಂಟು ಮೂವತ್ತೈದಕ್ಕೆ ಫೋನ್ ಮಾಡಿದರು. ನಾನು ಆಗ ನನ್ನ ಫ್ರೆಂಡ್ಸ್ ಇದ್ದರು, ಒಂದು ಎಂಟು ಜನಕ್ಕೆ ಅರ್ಜೆಂಟ್ ಫೋನ್ ಮಾಡಿ ಅವ್ರ ಮನೆಗೆ ಕಳಿಸ್ದೆ. ಅವರು ಅಷ್ಟು ನಾ ಅವನು ಹೋಗಿ ಕರ್ಕೊಂಬರೋ ಅಷ್ಟೊತ್ತಿಗೆ ನಾನು ಕೆಳಗೆ ಅಷ್ಟೊತ್ತಿಗೆ ಹೋದೆ. ಅವ್ರ ಮನೆ ಮುಂದೆ ನಡ್ಕೊಂಡು ಕರ್ಕೊಂಬಂದ್ವಿ. ನಡೆಸ್ಕೊಂಡು ಆಟದಲ್ಲಿ ಕರ್ಕೊಂಬಂದು ಆಟದಲ್ಲಿ ಕರ್ಕೊಂಬಂದು ಇಲ್ಲಿ ಹಾಸ್ಪಿಟ್ಲ್ ಮುಂದಲ್ಲಿ ಮಾತಾಡಿದ್ದಾನೆ. ಒಳಕ್ಕೆ ಸ್ಟ್ರೆಚರ್ ಮೇಲೆ ಒಳಕ್ಕೆ ಕುಂದ್ರಿಸಿ ಮೇಲೆ ಕುಂದ್ರಿಸಿದೀವಿ. ಅವಾಗೂ ಮಾತಾಡೇನೆ, ಇದು ಅವ್ರ ಸಿಸ್ಟರು ಅವ್ರ ಹತ್ರ ಎಲ್ಲ ಮಾತಾಡಿದ್ದಾನೆ. ಎಲ್ಲರ ಹತ್ರ ಮಾತಾಡಿ ಸರಿಯಾಗಿ ಟ್ರೀಟ್ಮೆಂಟ್ ಕೊಡದೆ ಇಲ್ಲಿ ವಿನಯ್ ಕುಮಾರನ್ನ ವ್ಯಕ್ತಿನ ಸ ಈ ಸಾವಿಗೀಡು ಮಾಡಿದ್ದಾರೆ ಇವರು.
ಹೆಂಗೆ ಎಮರ್ಜೆನ್ಸಿ ಟ್ರೀಟ್ಮೆಂಟ್?
ಎಮರ್ಜೆನ್ಸಿ ಇದ್ದೇ, ಎಮರ್ಜೆನ್ಸಿ ವಾರ್ಡ್ನರ್ಗೆ ಯಾರೂ ಇಲ್ಲ ಅಲ್ಲಿ, ಎಮರ್ಜೆನ್ಸಿ ನೋಡೋರೇ ಇಲ್ಲ. ಬರೀ ಸಿಸ್ಟರ್ಸು, ಬ ಡಾಕ್ಟರ್ ಡಾಕ್ಟ್ರನ್ನೋರು ಒಬ್ಬರು ಇದ್ದಿಲ್ಲ ಅಲ್ಲಿ. ಡಾಕ್ಟ್ರೇ ಇಲ್ದಿದ್ದು ಇದು ಯಾಕೆ ಈ ಹಾಸ್ಪಿಟ್ಲ್ ಯಾಕೆ ಬೇಕೀಗ ಅಲ್ವಾ? ಡಾಕ್ಟ್ರೇ ಇಲ್ಲ ಅಲ್ಲಿ, ಯಾರು ಯಾರಿಲ್ಲ. ಸುಮ್ಮನೆ ಬಂದು ಆ ಸಿಸ್ಟರ್ ನಾನೇನು ಮಾಡೋಣ, ಏನು ಮಾಡೋಣ ಹೇಳ್ರಿ ಅಂತ ಹೇಳ್ತಾ ಅವ್ರು ನಮಗೆ ಕೇಳ್ತಾರೆ, ನಿಮಗೇನಾನು ಗೊತ್ತೈತೇನ ಅಂತ ಹೇಳ್ತಾರೆ.
ಡಾಕ್ಟರ್ಸ್ ಇದ್ದಿದ್ರೆ ಉಳಿಯೋದು.
ಡಾಕ್ಟರ್ಸ್ ಇದ್ದಿದ್ರೆ ಉಳಿದು ಬಿಡೋನು. ಅದ್ರಾಗೂ ಈ ಲರ್ನಿಂಗ್ ಮಾಡ್ತಿರ್ತಾರೆ, ಅದ್ರ ಜೊತೆಗೆ ಇನ್ನು ಟ್ರೈನಿಂಗ್ನವರು ಅಂತ ಡಾಕ್ಟ್ರು ಯಾರೋ ಶಿಷ್ಯ ಒಬ್ಬರು ಬಂದಿದ್ದರು, ಅವ್ರು ಬಂದು ಫ್ರೆಶ್ ಮಾಡಿದರು, ಎಲ್ಲ ಟ್ರೈ ಚೆಕ್ ಮಾಡಿದ್ರು, ಅವಾಗ ಬದುಕಿದ್ದ. ಆಮೇಲೆ ಡಾಕ್ಟ್ರು ಆ ಕಡೆ ಒಂದು ಸರಿ ಟ್ರೀಟ್ಮೆಂಟ್ ಕೊಡೋಕೆ ಹೋದರು, ಅವಾಗ ಅಷ್ಟೊತ್ತಿಗೆ ಇವನು ಕೊನೆ ಉಸಿರು ಎಳ್ದ, ಕಣ್ಮೇಲೆ ಬಿಟ್ಟು. ನಾನೇ ಕಣ್ಣೆದುರಿಗೆ ಇದ್ದೆ. ವೈದ್ಯರೇ ನಿರ್ ನಿರ್ಲಕ್ಷ್ಯ ಇದು ಎಲ್ಲ ಕಾರಣ ವೈದ್ಯರಿಂದನೇ ಆಗ್ತಿರೋದು.
ನಿಮ್ಮ ಹೆಸರು?
ನಮ್ಮ ಹೆಸರು ದೇವೇಂದ್ರ ಕುಮಾರ್ ಅಂತ. ಇಲ್ಲಿ ಬಜಾಜ್ ಫೈನಾನ್ಸ್ನಲ್ಲಿ ನಾನು ಮ್ಯಾನೇಜರು, ಅವರು ವಿನಯ್ ಅಂತ ಇದ್ದಾರೆ, ಅವರು ಸತ್ತೋಗಿದ್ದರು ಮ್ಯಾನೇಜರೇ ಈಗ. ಓಕೆ.